ಇದು ಯಾವುದೋ 3D glass ಅಂತ ಒಳಗಡೆ ನುಗ್ಗುದ್ವಿ ನೋಡಿ, ಮುಖ ಮೂತಿ ಎಲ್ಲ ನೋಡದೆ ಗುದ್ಕೊಂಡ್ಬಿಟ್ವಿ ಸರಿಯಾಗಿ.
ಈ ಮಿರರ್ ಮೇಜ್ ಎಲ್ಲ ಆಡೋಕ್ಕೆ ಈ ಪ್ಲೇಸ್ ಎಲ್ಲಿ ಸಿಕ್ತು ಅಂತ ನೀವು ಥಿಂಕ್ ಮಾಡ್ತಾ ಇರ್ಬೋದು. ಕೂರ್ಗಲ್ಲಿ ನಿಸರ್ಗಧಾಮ ಅನ್ನುವಂಥ ಒಂದು ಪ್ಲೇಸ್ ಇದೆ. ಅಲ್ಲಿ ನೀವು ಹೋದರೆ ಅದೊಂದು ಡಿಫ್ರೆಂಟ್ ಜಗತ್ತು ಅಂತ ನನಗನ್ನಿಸ್ತು ನಾನು ಹೋದಾಗ. ಫಸ್ಟು ಅಲ್ಲಿ ಹೋದಾಗ ನಿಮಗೆ ಜಿಂಕೆ ನೋಡೋಕೆ ಸಿಗತ್ತೆ, ಪಕ್ಷಿಗಳು, ಪ್ರಾಣಿಗಳು ಎಲ್ಲ ಇದೆ ಅಲ್ಲಿ. ಅದ್ರ ಜೊತೆಗೆ ಸಖತ್ ಗೇಮ್ಸ್ಗಳಿದೆ ಆಟ ಆಡೋಕ್ಕೆ. ಆಮೇಲೆ ನೀವು ಶಾಪಿಂಗ್ ಮಾಡಬೇಕು ಅಂದರೆ ಶಾಪಿಂಗ್ಗೆ, ಏನಾದರೂ ತಿನ್ನಬೇಕು ಸ್ನ್ಯಾಕ್ಸ್ ಅಂದರೆ ಸ್ನ್ಯಾಕ್ಸ್ ತಿನ್ನೋಕ್ಕೂ ಬೇಜಾನ್ ಅಂಗಡಿಗಳಿದ್ದಾವೆ. ನನಗೆ ಒಂದ್ಸಲ ನೋಡಿ ಸಖತ್ ಅಂದರೆ ಸಖತ್ ಶಾಕ್ ಆಯಿತು. ಆಮೇಲೆ ಅಲ್ಲಿ ಆ್ಯಂಟಿಕ್ ಪೀಸ್ ಮತ್ತು ವುಡ್ಗಳಿಂದ ಮಾಡಿರ್ತಾರಲ್ಲ ಆ ಥರ ವಸ್ತುಗಳು ಸಿಗೋಕ್ಕೂ ಕೂಡ ಅಂಗಡಿಗಳಿದ್ದಾವೆ. ನನಗೆ ತುಂಬ ಇಷ್ಟ ಆಯಿತು. ನಾನು ಆ ಅಂಗಡಿನ ಕೂಡ ಕವರ್ ಮಾಡಿದ್ದೀನಿ. ನಾನು ಈ ವಿಡಿಯೋದಲ್ಲಿ ಆ ಅಂಗಡಿ ಕೂಡ ಹಾಕಿದ್ದೀನಿ, ಬೇಕಾದರೆ ನೀವು ಚೆಕ್ ಮಾಡ್ಬೋದು ಮುಂದೆ.
ಎಕ್ಸಿಟ್ ಇಲ್ಲಿ ಮಾಡೋಣ ಬರ್ರಿ. ಎಲ್ಲಿದೆ? ಇಲ್ಲಿ.
ಅದೇ ಪ್ಲೇಸಲ್ಲಿ ಇನ್ನೊಂದು ಕಡೆ ಕೂಡ ಈ ಥರ ಪಕ್ಷಿಗಳನ್ನ ಸ್ಟೋರ್ ಮಾಡಿಟ್ಟಿದ್ದಾರೆ. ಬರೀ ಪಕ್ಷಿಗಳೇ ಜಾಸ್ತಿ ಇದೆ, ಹಾವು ಮತ್ತು ಪಕ್ಷಿ ಮತ್ತು ಫಿಶ್ ಇದೆ ಆ ಪ್ಲೇಸಲ್ಲಿ. ತುಂಬ ಅಂದರೆ ತುಂಬ ಡಿಫ್ರೆಂಟ್ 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 ಪಕ್ಷಿ ಮತ್ತು ಮೀನಾಗಿರ್ಬೋದು, ಕಲರ್ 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 ಮೀನಿದಾವೆ. ಆಮೇಲೆ ಹಾವಿದೆ, ಹಾವನ್ನ ಮುಟ್ಟಕ್ಕೆ ಕೂಡ ಕೊಡ್ತಾರೆ. ವಿದ್ಯಾಕ್ಕ ಮುಟ್ಟಿದ್ರು, ನಾನು ಮುಟ್ಟಿಲ್ಲ. ನನಗೆ ಹಾವಂದರೆ ಸ್ವಲ್ಪ ಭಯ ಆಗಿರೋದ್ರಿಂದ ಹಾವನ್ನೆಲ್ಲ ಮುಟ್ಟಕ್ಕೆ ಹೋಗಿಲ್ಲ ನಾನು. ಸೊ ವಿದ್ಯಾಕ್ಕ ಮಾತ್ರ ಮುಟ್ಟಿದ್ರು. ನಾನು ಅಲ್ಲಿಂದ ಫಿಶ್ನ ನೋಡ್ಕೊಂಡ್ಬಿಟ್ಟು, ಹಕ್ಕಿಗಳನ್ನ ನೋಡ್ಕೊಂಡ್ಬಿಟ್ಟು ಅಲ್ಲಿಂದ ಬಂದೆ. ಆಮೇಲೆ ಅಲ್ಲಿ ಆರ್ಟಿಫಿಷಿಯಲ್ ಕರಡಿ, ಆಮೇಲೆ ಸಿಂಹ ಎಲ್ಲ ಮಾಡಿಟ್ಟಿದ್ದಾರೆ. ಚಿಕ್ಕ ಮಕ್ಳಿಗೆಲ್ಲ ಸಖತ್ ಇಷ್ಟ ಆಗುತ್ತೆ ಅಂತ ನನಗನ್ನಿಸ್ತು ಅದನ್ನ ನೋಡಿ. ನನಗೂ ಇಷ್ಟ ಆಯಿತು ಸ್ವಲ್ಪ, ಬಟ್ ಚಿಕ್ಕ ಮಕ್ಳಿಗೆ ಜಾಸ್ತಿ ಇಷ್ಟ ಆಗುತ್ತೆ ಅಂತ ನನಗನ್ನಿಸ್ತು. ಇದೇ ನೋಡಿ ನಾನು ಹೇಳಿದ್ನಲ್ಲ, ಮರದ ಐಟಮ್ಸ್ ಎಲ್ಲ ಜಾಸ್ತಿ ಸಿಗತ್ತೆ, ಆ್ಯಂಟಿಕ್ ಪೀಸ್ಗಳಂತ ಇದೇ ಅಂಗಡಿಲಿ ಸಿಗತ್ತೆ. ಅದು ನಿಸರ್ಗಧಾಮಕ್ಕೆ ಹೋದರೆ ನೀವು ಈ ಅಂಗಡಿನ ನೋಡ್ಬೋದು, ಅಲ್ಲಿರತ್ತೆ. ಸೊ ನಿಮಗೆ ಯಾವ್ಯಾವ ಥರದ ಮರದ ಐಟಮ್ಸ್ ಬೇಕು ಅದೆಲ್ಲ ಜಾಸ್ತಿ ಇದೆ. ಆಮೇಲೆ ಗಂಧದ ಪರ್ಫ್ಯೂಮ್ಗಳು ಜಾಸ್ತಿ ಇದೆ. ನಾನು ಅಲ್ಲಿಂದ ಒಂದು ಪರ್ಫ್ಯೂಮ್ ತೊಗೊಂಬಂದೆ, ನನಗೆ ಸಖತ್ ಇಷ್ಟ ಆಯಿತು. ಆಮೇಲೆ ಮರದಿಂದನೇ ಮಾಡಿರುವಂಥ ಗಡಿಯಾರ ಆಗಿರ್ಬೋದು ಎಲ್ಲದೂ ಅಲ್ಲಿದೆ. ನೀವು ಹೋದರೆ ಒಂದ್ಸಲ ಚೆಕ್ ಮಾಡ್ಬೋದು. ಆಮೇಲೆ ನಾವು ಹಣ್ಣುಕಾಯಿ ತೊಗೊಂಡೋಗೋಕ್ಕೆ ಬುಟ್ಟಿ ಇರುತ್ತಲ್ಲ, ಅದು ಕೂಡ ಅಲ್ಲಿತ್ತು. ನಾನು ತಗೊಬೇಕು ಅಂತ ಅಂದ್ಕೊಂಡೆ, ಸ್ವಲ್ಪ ಕಾಸ್ಟ್ಲಿ ಅನಿಸ್ತು ಅಂತ ಬಿಟ್ಟೆ. ಮರದ ಐಟಮ್ಸು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಅಲ್ಲಿ ಹೋದರೆ ಸಖತ್ ಚೀಪು ಸಿಗುತ್ತೆ, ಇಲ್ಲ ಅಂತ ಅಲ್ಲ. ಮರದ ಐಟಮ್ ಸ್ವಲ್ಪ ಕಾಸ್ಟ್ಲಿ ಆಗಿರೋದ್ರಿಂದ ಹಂಗಿರತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ನನಗೆ ಪರ್ಸ್ನಲಿ ಈ ಅಂಗಡಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೀವು ನಿಸರ್ಗಧಾಮಕ್ಕೆ ಹೋದಾಗ ನೀವು ಅಲ್ಲಿ ಹೋಗಿ ಒಂದ್ಸಲ ವಿಸಿಟ್ ಮಾಡಿ. ಆಮೇಲೆ ಅಲ್ಲಿ ಮೆಡಿಟೇಷನ್ ಬೌಲ್ ಇದ್ದಾವೆ, ಸೊ ನಿಮಗೆ ಬೇಕಾದರೆ ಪರ್ಚೇಸ್ ಮಾಡ್ಬೋದು. ನನಗೆ ತುಂಬ ಇಷ್ಟ ಆಯಿತು. ಅದನ್ನು ತಿರ್ಸಕ್ಕೆ ಬಂದಿಲ್ಲ, ಆ ರೀಸನ್ಗೆ ನಾನು ಅದನ್ನು ತಗೊಂಡಿಲ್ಲ ಮೆಡಿಟೇಷನ್ ಬೌಲ್ನ. ಇಲ್ಲ ಅಂದರೆ ನಾನು ಡೆಫಿನೆಟ್ ಆಗಿ ಮೆಡಿಟೇಷನ್ ಬೌಲ್ನ ಪರ್ಚೇಸ್ ಮಾಡ್ತಿದ್ದೆ ನಾನಲ್ಲಿ.
ಹೋಪ್ ಈ ನನ್ನ ಕೂರ್ಗ್ ಟ್ರಿಪ್ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಭಾವಿಸಿದ್ದೀನಿ. ಬೇರೆ ವೀಡಿಯೋಸ್ಗಳನ್ನ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ನಾನು ಎಲ್ಲ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.